ಎಸ್ ಗೈಸ್, ನಾವೆಲ್ಲರೂ ನಿನ್ನೆ ಅನ್ಬಾಕ್ಸ್ ಇವೆಂಟ್ ಮಾಡಿದ್ದೀವಿ. ಯಾವ್ದಪ್ಪ ಅಂತ ಹೇಳಿದ್ರೆ ನಿಮಗೆ ನಿನ್ನೆ ತೋರಿಸಿಲ್ಲ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಆಗಿ ನಾ ಕ್ಯಾಮ್ರಾ ಜಾಸ್ತಿ ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಿಮಗೆ ಲೋಗೋ, ನಾವು ಲೋಗೋ ಲಾಂಚಿಗೆ ಬಂದಿರೋದು. ಲೋಗೋ ತೋರಿಸ್ತೇನೆ ಬರ್ರಿ. ಓ ಇದೇ ಲೋಗೋ ನಮ್ ಗಾಯ್ಸ್. ಗಾಯ್ಸ್ ಇಲ್ಲಿ ರಾತ್ರಿ ಕುಡ್ದಿದ್ದ ಅಣ್ಣ ಇನ್ನೂ ಮಠ ಇಳ್ದಿಲ್ಲ ನೋಡ್ರಿ. ಇಲ್ಲಿ ಎರಡೆರಡು ಜನ ಕಳ್ಸ್ ಕರ್ಕೊಂಡು ಹೊಂಟಾರ ಮಂಜು ಅಣ್ಣಗ. ಅಣ್ಣ ಎಷ್ಟು ಕುಡಿದ್ರೆ ಹೆಂಗ ನೀನು?
ಎಲ್ಲರಿಗೂ
ಎಲ್ಲರ ಸಹಾಯ ಹಸ್ತದಿಂದ ಕುಡಿದು ಫುಲ್ ಆಗಿದ್ರು.
ಅರ್ಧ ಮರ್ಧ ಹೊಡಿಬೇಡ್ರಿ, ಹೊಡೆದ್ರ ಹಿಂಗೆ ತಲೆಯಾಡ್ಬೇಕು ಹಂಗೆ ಹೊಡ್ರಿ.
ಎಸ್ ಗೈಸ್, ಅಲ್ಲಿ ಆಫ್ ರೋಡಿಂಗ್ಗೋಸ್ಕರ ಎಲ್ಲ ರೆಡಿ ಆಗ್ತಾರ. ಬರ್ರಿ ನಾವು ಹೋಗುಣಂತ. ಆಫ್ ರೋಡಿಂಗ್ ನಾವು ಮಾಡೋಣ ಈಗ ಹೋಗಿ. ಅಣ್ಣ ಆಫ್ ರೋಡಿಂಗ್ ಮಾಡೋಣ ಬಾ.
ಏಣ ಚಾ
ಕುಡ್ದು ಬಾ.
ಚಾ ಮೊದಲು
ಚಾ ಮೊದಲು, ಆಮೇಲೆ ಆಫ್ ರೋಡ್. ಜೈ. ನಮ್ಮ ಗಾಡಿ ಕೀ ಕಳೆದು ಹೋಗ್ಬಿಟ್ಟೈತಿ, ಎಲ್ಲಿ ಹೋಗ್ಯದ ಗೊತ್ತಿಲ್ಲ. ಹುಟ್ಕೊಳತೇನ್ರಿ ಅದನ್ನೀಗ. ಗಾಡಿ ಕೀ ಸಿಗ್ತಾನ ಅಲ್ಲಿ ಯಾರಾದಾರು ಒಳಗೆ ರೂಮ್ನಾಗ, ರೂಮ್ ಕೀನಾಗ ಒಳಗೆ ಒಳಗೆ ಹೋಗ್ಯಾರ.
ಉತ್ತರ ಕರ್ನಾಟಕ ಕಡೆ ಅಂತ respect for parcel it means respect ಯಾರಿಗೆ ದುಡ್ಡಿಂದ ಕೊಂಡ್ಕೊಳಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಇದು ಆ್ಯಕ್ಚುಲಿ ನಮ್ಮ ದಾದವ್ರಿಗೆ ಕೊಡಾಕತ್ತೀವಿ. ಬಂದ್ಬಿಟ್ಟು ರತ್ನಗಿರಿ. ಇವ್ರ ಏಜ್ ಎಷ್ಟದ ಹೇಳ್ಬಿಡ್ರಿ, ನಿಮ್ಮ ಏಜ್ ಎಷ್ಟದ?
Sixty three.
Age just sixty three only ಅಷ್ಟೇ.
ಏನು ಬೇಕಾದ್ರೆ ಇಲ್ಲ ಇಲ್ಲ ಸರ್, ಅಣ್ಣ ಇಷ್ಟು ಹಿಡಿದ್ರೆ ಬರ್ತೈತೆ ಅವ್ನ ಮುಖ ಕರ್ರಗದಾನ, ಏನ್ ಮಾಡ್ತೀವಿ?
ನೀವು ಏನಾರು ಹೇಳಿ ಅನ್ಕೋಬೇಡ್ರಿ, ಅದಕ್ಕೆ
Welcome to our family.
Family,
Welcome to our family.
Finally ನಮಗೂ ಬ್ಯಾಚ್ ಸಿಕ್ತ್ ಗೈಸ್. ನೋಡ್ರಿ ಹೆಂಗೈತೆ ನಮ್ಮ ಹೆಮ್ಮೆ ಐತಿ. ಅಣ್ಣ ಆರ್ ಡಿ ಅಭಿ ಅಂತ
Riders of Uttara Karnataka
team logo launch ಮಾಡಿ ಆದ್ಮೇಲೆ ನಾವು ನಮ್ಮ ಬೈಕಿಗೆ ಹಚ್ಕೊಳತ್ತೀವಿ. ಇದು ನಮ್ಮ ಅಣ್ಣವ್ರ ಬೈಕ್, ಅಶೋಕ್ ಅಣ್ಣವ್ರ ಬೈಕ್. ಫೈನಲಿ ನಾವು ಸಹ ಗ್ರೂಪ್ ಅವ್ರು ಆಗ್ಬಿಟ್ಟಿವಿ ಅಂತ ಹೇಳ್ಕೇಸಿ ಫುಲ್ ಜಿಗ್.
ಬರ್ರಿ ನಮ್ಮ ಬೈಕ್ ನೋಡ್ರಿ, ನಮ್ದು
Hundred C C bike, legend bike guys. ಇದು ಲಾರ್ಡ್ ಸ್ಪ್ಲೆಂಡರ್ ಹೋದಿದ. ನಮ್ಮ ಅಣ್ಣನ ಬೈಕ್ನಾಗ ಯಾವತ್ತಿದ್ರು ಒಂದು ಫ್ಲಾಗ್ ಇರಲೇಬೇಕು.
ಬಡವರ ಬೈಕ್ ಇದು ನೋಡ್ರಿ, ಎಲ್ಲ ನಮ್ಮ ರೈಡರ್ಸ್.
ಹಂಗೆ ಹಂಗೆ ಹೇಳಿದ್ರಂದ್ರೆ ಮತ್ತೆ ಇಲ್ಲ ವಿಡಿಯೋ ಬಂದ್ ಮಾಡಿಬಿಡ್ತೇನೆ. ಗಾಯ್ಸ್, ನಮ್ಮ ಬೈಕಿನ ಕಮ್ಯುನಿಟಿನಾಗ ಏಜ್ ಆದವರು ಬಂದವರು. ಇಲ್ಲೊಂದು ಬೈಕ್ ಐತಿ, ಅಲ್ಲೊಂದು ಬೈಕ್ ಐತಿ. ನಮ್ಮ ಉತ್ತರ ಕರ್ನಾಟಕನಾಗ ಇಂಥ ಒಳ್ಳೆ ನೇಚರ್ನಾಗ ಬೈಕ್ ರೈಡ್ ಮಾಡಕ್ಕೆ ಸಿಗುದು ಅಪರೂಪ ಪರ್ಸನ್ಗಳಿಗೆ. ಅದೇ ಥರ ಹೇಳೋದು ನಾನು ಎಲ್ಲರಿಗೂ, ನೀವೆಲ್ಲ ಯಾರು ಉತ್ತರ ಕರ್ನಾಟಕನಾಗ ಎಲ್ಲ ಅದಿರಿ, ದಯವಿಟ್ಟು ದಾಂಡೇಲಿ ಸೈಡ್ ಬಂದು ಕೇಸ್ ಒಂದ್ಸಲ ವಿಸಿಟ್ ಕೊಟ್ಟೋಗ್ರಿ. ಯಾಕಪ್ಪ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಕರ್ನಾಟಕನಾಗ ಅರ್ಧ ಪ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕಾಡಿರೋದು ನಮ್ಮ ಉತ್ತರ ಕರ್ನಾಟಕನಾಗ. ಸೆವೆಂಟಿ ಪರ್ಸೆಂಟ್ ಇದ್ರೆ ಫಿಫ್ಟಿ ಪರ್ಸೆಂಟ್ ನಮ್ಮ ಉತ್ತರ ಕರ್ನಾಟಕನಾಗ ಐತಿ ಕಾಡು. ಅದಕ್ಕೋಸ್ಕರ ಹೇಳೋದು, ನಮ್ಮ ಉತ್ತರ ಕರ್ನಾಟಕ ರೈಡರ್ಸ್ ಯಾರ್ಯಾರು ಅದಿರಿ ಅವರೆಲ್ಲರೂ ಬಂದು ಕೇಸಿ ಉತ್ತರ ಕರ್ನಾಟಕವನ್ನು ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿ ನನ್ನ ಮನಸ್ಸಿನ ಅನಿಸಿಕೆ. ನಿಮಗೆ ಈ ವಿಡಿಯೋನಾಗ ಏನಾರ ನಾ ಹೇಳಿರೋ ಮಾತು ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಫಾಲೋ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಾವೀಗ ಹೋಗ್ತಾ ಇರೋ ಪ್ಲೇಸ್ ಇದನ್ನ ಬಂದ್ ಮಾಡ್ಯಾರ, ಅಲೌ ಮಾಡಂಗಿಲ್ಲ ಇಲ್ಲೆಲ್ಲ ಜನರಿಗೆ ಹೋಗಾಕ. ಆದ್ರ ನಾ ಇಲ್ಲಿ ಸ್ಪೆಷಲ್ ಪರ್ಮಿಷನ್ ತಗೊಂಡ್ ಕೇಸ್ ಹೋಗತ್ತೀವಿ. ಯಾಕಪ್ಪ ಅಂತ ಹೇಳಿದ್ರ ಇಂಥ ದೊಡ್ಡ ಬೈಕ್ ಟೀಮಿಗೆ ಇದೊಂದು ರೈಡ್ ಆಗ್ಬೇಕಿತ್ತು, ಅದಕ್ಕೋಸ್ಕರನ ಈ ರೈಡನ್ನ ಪ್ಲಾನಿಂಗ್ ಮಾಡಿ ಇದಕ್ಕೆ ಪರ್ಮಿಷನ್ ತಗೊಂಡ್ ಕೇಸ್ ಹೋಗತ್ತೀವಿ. ಇಲ್ಲಿ ನಿಂತ್ರ ಇದನ್ನ ಬಿಡಂಗಿಲ್ಲ, ಆದ್ರೂ ಪರವಾಗಿಲ್ಲ ನಮ್ಮ ಹುಡುಗರು ಅಂತ ಹೇಳಿ ಕೇಸಿ. ಅಣ್ಣ ನಾನು ನಿಮ್ ಲೈನಿಗೆ ಬರ್ಲಿ, ಇವ್ರು ಸಾವಕಾಶ ಓಡ್ಸಾಕತ್ತಾರ, ನನಗೆ ಆಗಾತಿರ್ಲಿಲ್ಲ, ನಾ ಆಚೆ ಕಡೆ ಬಂದ್ಬಿಡವನ ಹೇಳ ಅವ್ರಿಗೆ.
ಬಂದಿದಾರ.
ಎಲ್ಲ ಕಡೆ ಧಾರವಾಡ, ಹುಬ್ಳಿ,
ಆಯ್ತು, ಎಲ್ಲಾರು ನೋಡಿ ಖುಷಿ ಆಯ್ತು. ರೈಡ್ ಮಾಡೋಕೆ ನಮ್ದು ಒಂದು ಕೆಲವೊಂದು ಸಲ ಏನಪ್ಪಾ ಅಂದ್ರೆ ಅಷ್ಟು ದೂರಿಂದ ಬಂದಿರ್ತೀರ, ನಾ ಮುಂದ್ ನಿಮ್ ಮುಂದ್ ಅಂತೇಳಿ ಫಾಸ್ಟ್ ಆಗಿ ಹೋಗ್ಬೇಡಿ, ರೂಲ್ಸ್ ನ ಫಾಲೋ ಮಾಡಿ. ಹೆಲ್ಮೆಟ್ ಅಂದ್ರೆ ಎಲ್ಲಾರು ಹಾಕೊಂಡಿರ, ಡಾಕ್ಯುಮೆಂಟ್ಸ್ ಹೆಲ್ಮೆಟ್ ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡು ಸೇಫ್ ಆಗಿ ಹೆಂಗ್ ಬಂದಿರಲ್ಲ ಸೇಫ್ ಆಗಿ ಹಂಗೆ ಮನೆಗೆ ಹೋಗ್ಬೇಕಾದ್ರೆ ಅಷ್ಟೇ, ನಮ್ ಬೇರೆ ಏನ್ ಹೇಳಲ್ಲ ನಿಮ್ಗೆ. ಹಾ, ಸ್ಪೀಡ್ ವಾಕ್ ಹೋಗ್ಬೇಡಿ, ನೈಟ್ ಟೈಮ್ ಅಲ್ಲೆಲ್ಲ ಸ್ವಲ್ಪ ಹುಷಾರು ಜರ್ನಿ.
ಖಂಡಿತ ಖಂಡಿತ. ಹಾಂ ಮೇಡಮ್.
ನಿಮ್ ಇಲ್ಲಿ
ಅಂದ್ರ ಇದು ಎಮ್ಮಿಗಳು ನಿಂತಿರ್ತಾವ ಕಾಣ.
ಹಾಂ ಹಾಂ ಹಾಂ
ಸ್ಪೆಷಲಿ ರೀ ನಮ್ಗೆ ಉತ್ತರ ಕನ್ನಡ ಡಿಸ್ಟ್ರಿಕ್ಟ್ ಬರ್ತಿರಲ್ಲ, ಜಾಸ್ತಿ ಫಾರೆಸ್ಟ್ ಇರೋದ್ರಿಂದ ಏನಂತೀರ ನಮ್ಗೆಲ್ಲ ಎಮ್ಮೆಗಳು ಅವೆಲ್ಲ ಜಾಸ್ತಿ ಇರ್ತವೆ. ಸ್ವಲ್ಪ ಸ್ಲೋ ಆಗಿ ಹೋಗಿ, ಸ್ಪೀಡ್ ಆಗಿ ಗಾಡಿ ಯಾವ ಕಾರಣಕ್ಕೂ ಓಡಿಸ್ಬೇಡಿ. ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಲೇಟ್ ಆಗ್ಲಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲ್ರಿ.
ಓಕೆ.
ಮತ್ತೇನಿಲ್ಲ, ಸ್ಲೋ ಆಗಿ ಡಾಕ್ಯುಮೆಂಟ್ಸ್ ಇಟ್ಕೊಳ್ಳಿ ಫಸ್ಟ್ ಆಫ್ ಆಲ್.
ಎಲ್ಲ ರೈಡರ್ಸ್ ಒಳಗೆ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಆಗಲಿ, helmet
ಖಂಡಿತ ಎಲ್ರದು ಇರ್ತದೆ.
Without documents, without mirror, without ರೀ ಮೇಡಮ್.
with gears ಎಲ್ಲ ಕಂಪಲ್ಸರಿ ಮೇಡಮ್.
ಇವ್ರು ಬಳ್ಳಾರಿದವ್ರಿ, ಇವರು ಹುಬ್ಳಿದವ್ರಿ, ನಾ
ಓಕೆ ರೀ, ಓಕೆ ರೀ.
ಅವರು ಕಲಬುರ್ಗಿದವ್ರಿ.
ಹಾಂ ರೀ.
ಹಾವೇರಿದವರು, ನಮ್ ಕಲಬುರಗಿ ರೀ.
ಓಹ್,
ಇನ್ನು ಎಲ್ಲಾ ಕಡೆ ಡಿಸ್ಟ್ರಿಕ್ಲಿಂದ ಇದು ಇದು ರಿಜಿಸ್ಟರ್ಡ್ ಟೀಮ್ ಅದ ರೀ.
ಏ ಎಲ್ಲಾರು ನಿಜವಾಗ್ಲೂ ಇಲ್ಲ, ಎಲ್ಲಾರು ನೋಡಿ ತುಂಬಾ ಖುಷಿ ಆಯ್ತ್ರಿ.
ಹೌದು,
ಏನಿದೆ?
ನಾವ್ ಇಷ್ಟ ಹೇಳೋದಂದ್ರೆ ರೋಡ್ ಸೇಫ್ಟಿ ಮತ್ತೆ ಏನಂದ್ರೆ ರೂಲ್ಸ್ ಎಲ್ಲರೂ ಫಾಲೋ ಮಾಡಿ.
okay madam, thank you. Okay madam, ಒಂದು ಫೋಟೋ ತಗೊಂಡ್
ಮೇಡಮ್, ಈಗ ಆಲ್ರೆಡಿ ನಾವು ಹೆಲ್ಮೆಟ್ ಹಂಚಿ ಈ ಅವೇರ್ನೆಸ್ ಎಲ್ಲ ಮೂಡಿಸ್ಬಿಟ್ಟಿದ್ದೀವಿ ರೀ ಮೇಡಮ್ ಎಲ್ಲ ಕಡೆ.
ಹ್ಮ್, ಹೌದ್ರಿ?
ಹಾಂ, ನಮ್ಮ ಟೀಮ್ಲಿಂದ ರೀ
ಸಿಸ್ಟರ್ ಜೊತೆ ಮಾತಾಡಿದೀವಿ ಸ್ವಲ್ಪ ನಮಗೂ.
ಏ ಗುಡ್ ಗುಡ್ ಗುಡ್.
ಒಂದು ಸಾವಿರ ಹೆಲ್ಮೆಟ್ ಹಂಚೀವಿ ರೀ ಇವರೆಗೂ.
ಹೌದ್ರಿ? ಈ ಪ್ರತಿ ವರ್ಷ ಟ್ರಿಪ್ ಮಾಡ್ತೀರೋ ಅಥವಾ ಹೆಂಗೆ?
ಮತ್ತು ಸ್ವ ಆರು ತಿಂಗಳಿಗೊಮ್ಮೆ ರೀ.
ಆರು ತಿಂಗಳು ಟ್ರಿಪ್.
ನಮ್ಮ ಗ್ರೂಪ್ ರೈಡ್ ಆರು ತಿಂಗಳಿಗೊಮ್ಮೆ.
ಕ್ಲಬ್ ಕ್ಲಬ್ ವತಿಯಿಂದ ಕೊಡ್ತೀವಿ.
ಹಾಂ ರೀ, ಅಂದ್ರೆ ಎಲ್ಲ ನಾವು ಪರ್ಸ್ನಲ್ ರೊಕ್ಕ ಹಾಕಿ ಜನಗೆ ಅವೇರ್ನೆಸ್ ಮೂಡಿಸ್ತೇವೆ ರೀ.
ಈ ಇರೋರೆಲ್ಲ ಎಂಪ್ಲಾಯ್ ಅಥವಾ ಡ್ಯೂಟಿ ಮಾಡೋರು ಎಲ್ಲಾರು
ಹಾ, ಎಲ್ಲರೂ ಒಂದು.
ಎಲ್ಲಾರು ಲಾರಿ ಡ್ರೈವರ್ ಹಿಡಿದು ಆಟೋ ಹೊಡಿಯೋರು ಹಿಡಿದು ಡಾಕ್ಟರ್ಸ್ ತನ ಬಿ ಇದ್ರೊಳಗೆ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಎಲ್ಲ ಡಿಪಾರ್ಟ್ಮೆಂಟ್ ಅದ.
ಎಲ್ಲ ಎಲ್ಲರೂ ಇದಾರ? ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲ ಇಲ್ಲ, ಖುಷಿ ಆಯ್ತು ಸರ್.
ಹಾ, ಎಲ್ಲ ಒಂದು ಫೋಟೋ ತಗೊಂಡ್ರಿ ಮೇಡಮ್ ರೀ.
ಏ ಎಸ್ ಎಸ್ ರೀ, ಓಕೆ, Of course.
ಓಕೆ, ಕಮಾನ್.
ಈ ಗೇಟನ್ನ ನಾವು ನಮಗೋಸ್ಕರ ಸ್ಪೆಷಲ್ ಪರ್ಮಿಷನ್ ತಗೊಂಡ್ ಕೇಸ್ ಬಂದು ಓಪನ್ ಮಾಡಿಸಿರೋ ಗೇಟ್. ಯಾಕಂದ್ರೆ ಇದು ಫುಲ್ ರಿಸರ್ವ್ ಫಾರೆಸ್ಟ್ ಹೌದು. ಆಲ್ಮೋಸ್ಟ್ ಆಗಿ ಒಂದು ಸ್ವಲ್ಪ ದಿನದ ಹಿಂದಿದ್ದ ಬಂದಾಗಿತ್ತು, ಆದರೆ ಈಗ ಓಪನ್ ಮಾ ನಮಗೋಸ್ಕರ ಅಂತೇಳಿ ಸ್ಪೆಷಲ್ ಪರ್ಮಿಷನ್ ತೊಗೊಂಬಂದು ಈ ಗೇಟನ್ನು ಓಪನ್ ಮಾಡ್ಸೀವಿ. ಆಲ್ಮೋಸ್ಟ್ ಆಗಿ ಇದ್ರನ್ಯಾಗ ಯಾರಿಗೂ ಬಿಡಂಗಿಲ್ಲ, ಇಷ್ಟು ದಿನ ಬಂದಾಗಿತ್ತು. ಅದಕ್ಕೋಸ್ಕರ ಈಗ ನಾವು ಸ್ಪೆಷಲ್ ಪರ್ಮಿಷನ್ ತೊಗೊಂಡ್ ಬಂದಿರೋದಕ್ಕೋಸ್ಕರ ನಮಗೆ ಚೆಕಿಂಗ್ ಮಾಡ್ಕೇಸಿ ಬಿಡತ್ತಾರ, ಹಂಗಲ್ಲ. ಈ ರೋಡಿಗೆ ಬರೋಕೆ ಸ್ಪೆಷಲ್ ಪರ್ಮಿಷನ್ ತೊಗೊಂಡ್ ಬಂದಿರೋದು ಸ್ವಾರ್ಥಕ್ಕೆ ಅನಿಸ್ತ. ಯಾಕಪ್ಪ ಅಂತೇಳಿದ್ರೆ ಇಂಥ ಒಳ್ಳೆ ಕಾಡು ಮಧ್ಯೆ
ಇಂಥ ಸೂಪರ್ ರೋಡ್ ಐತಿ, ಆಜು ಬಾಜು ಮಸ್ತ್ ನಂಗೆ ಗಿಡ ಇರ್ಬೇಕಾದ್ರ ಇಂಥ ಒಳ್ಳೆ ಫೀಲ್ ಮಾಡ್ಕೊಂಡ್ ಹೋಗಾಕ ನಮ್ಮ ರೈಡರ್ಸ್ ಅವ್ರು ಫುಲ್ ಕಾತುರದಿಂದ ಕಾಯಕತ್ತಿದ್ರ. ಜೀವನ್ಯಾಗ ಎಷ್ಟೋ ಸಾಲ ಆಗ್ಲಿ, ಜೀವನ್ಯಾಗ ಎಷ್ಟೋ ಕಷ್ಟ ಇರ್ಲಿ, ನಮ್ಮ ಬೈಕರ್ಸ್ ಅವ್ರ ಅವನವನ ಕಷ್ಟ ಇದ್ರು ಕಷ್ಟಪಟ್ಟು ಕೇಸ್ ಇಷ್ಟಪಟ್ಟು ಕೇಸ್ ರೈಡ್ ಮಾಡೋದಂತ್ರ ನಮ್ಮ ಹುಡುಗರು ಮಾತ್ರ. ಜೀವ ಹೋದ್ರು ಪರವಾಗಿಲ್ಲ, ನಾವು ಬೈಕ್ ರೈಡಿಂಗ್ ಮಾಡೋದು ಬಿಡಂಗಿಲ್ಲ. ರಿಸರ್ವ್ ಫಾರೆಸ್ಟ್ನಾಗ ಲೆಫ್ಟ್ ಸೈಡ್ ಪವರ್ ಪ್ಲಾಂಟ್ ಇತ್ತಂದ್ರ ರೈಟ್ ಸೈಡ್ ದಟ್ಟವಾದ ಕಾಡ್ಲಿಂತ್ರ ತುಂಬಿರೋದು ಪ್ರದೇಶ ಇತ್ತು. ಶರಾವತಿ ವ್ಯೂ ಪಾಯಿಂಟ್, ಶರಾವತಿ ನದಿ ಇಲ್ಲಿಂದ್ರ ಮಸ್ತ್ ಕಾಣ್ತೈತಿ. ಶರಾವತಿ ವ್ಯೂ ಪಾಯಿಂಟ್ ಹೆಂಗೈತೆ ಅಂತ ಹೇಳಿ ನಿಮಗೆ ತೋರಿಸ್ತೇನಂತ, ಬರ್ರಿ ಅಲ್ಲಿ ಹೋಗೋಣಂತ.
ಗಾಯ್ಸ್, ಇಲ್ಲಿ ಹಿಂದೆ ನದಿ ಹೆಂಗ್ ಕಾಣತೈತಿ ನೋಡಿ, ಫುಲ್ ಒಂಥರ ಫುಲ್ ಫೈರ್ ಫೈರ್ ಇದ್ದಂಗೆ. ಓ ಮೈ ಗಾಡ್, ಎಂತ ಸೆಕ್ಸಿ ಪ್ಲೇಸ್. ಅಲ್ಲಿ ಫಾಲ್ಸ್ ಹರಿಯತೈತೆ ಅದು ಮೋಸ್ಟ್ಲಿ ನಿಮಗೆ ಕಾಣತಿಲ್ಲ ಅನ್ಸುತ್ತೆ. ನಿಮಗೆ ಫೋನ್ನಾಗ ತೋರಿಸ್ತೀನಿ, ಒಂದ್ ಸೆಕೆಂಡ್. ಈಗ ನಿಮಗೆ ಮೋಸ್ಟ್ಲಿ ಕಾಣ್ಬೋದು ಗೋಪ್ ಫೋನ್ನಾಗ. ಎಸ್, ಇಲ್ಲಿ ಜಸ್ಟ್ ಇಲ್ಲಿ ಕಾಣತೈತೆ ನೋಡ್ರಿ ಜಸ್ಟ್.
ಹಾ, ಅಲ್ಲೇ ನೋಡ್ರಿ ಅಲ್ಲೇ.
ಗಾಯ್ಸ್, ನಮ್ಮ ಕೈಯಾಗ ಟೂ ಟೆನ್ ಬೈಕ್ ಕೀ ಸಿಕ್ಬಿಟ್ಟೈತಿ, ಬರ್ರಿ. ಏನಿದೆ, ಏನ್ ಸ್ಮೂತ್ ಐತಲ್ಲ ಗಾಡಿ, ಏನ್ ಬೈಕ್ ಅಣ್ಣ ಇದು. ನಾವು ಎಕ್ಸ್ಪಲ್ಸ್ ಟೂ ಟೆನ್ ರಿವ್ಯೂ ಮಾಡ್ಬೇಕಂದ್ರೆ ಹೇಳ್ರಿ, ಅದನ್ನು ಮಾಡೋಣ ಅಂತೀನಿ.
ಶರಾವತಿ ನದಿ ವ್ಯೂ ಪಾಯಿಂಟ್ ನೋಡ್ರಿ, ಇದು ಹೆಂಗೈತೆ ಅಂತೇಳಿ ಸೂಪರ್ ಐತಿ ಮಾತ್ರ, ಅಲ್ಟಿಮೇಟ್ ಐತಿ. ಆದ್ರೆ ನಮ್ಮ ಸರ್ಕಾರದವ್ರು ಹಂಗಲ್ಲ, ಈ ಶರಾವತಿ ನದಿಯನ್ನು ಸಹ ಈಗ ನಾಶ ಮಾಡಕ್ ನೋಡತ್ತಾರ. ಎಷ್ಟೋ ಸಾವಿರ ಗಿಡವನ್ನು ಕಟ್ ಮಾಡಿ ಕೇಸಿ ಇಲ್ಲೇ ಪಂಪ್ ಸ್ಟೋರೇಜ್ ಅಂತ ಹೇಳಿ ಕೇಸಿ ವಾಪಸ್ ಏನೇನೋ ರೆಡಿ ಮಾಡತ್ತಾರ. ಅದಕ್ಕೋಸ್ಕರ ನಾ ಏನ್ ಹೇಳುದಪ್ಪ ಅಂತ ಹೇಳಿ ಸರ್ಕಾರಕ್ಕೆ, ಇಂಥ ಒಳ್ಳೆ ಕಾಡನ್ನ ನಾಶ ಮಾಡಕ್ ಹೋಗ್ಬೇಡ್ರಿ, ಅಲ್ಲಿದ್ದ ಪ್ರಾಣಿಗಳನ್ನು ಅಲ್ಲಿದ್ದ ಪ್ರಾಣಿಗಳನ್ನು ನೀವು ಹಿಂಸೆ ಮಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಹೇಳಿದ್ರ ಹಲವಾರು ಪ್ರಾಣಿಗಳನ್ನ ಜೀವ ತಗೊಂಡಾಗ ಆಗ್ತೈತಿ ನೀವು. ಅದಕ್ಕೋಸ್ಕರ ನಿಮಗೆ ಹೇಳುದು, ದಯವಿಟ್ಟು ಈ ಯೋಜನೆಯನ್ನ ಇಲ್ಲಿಗೆ ನಿಲ್ಲಿಸ್ರಿ. ನಮ್ಮ ಜನರಿಗೆ ಇದು ಬೇಡ ಬೇಡ, ನೀವು ಮಾಡತ್ತಿದಂತ ಪವರ್ ಪ್ಲಾಂಟ್ ಪಂಪ್ ಸ್ಟೋರೇಜ್ ಅಂತ ಹೇಳಿ ಏನೀಗ ಹೊಸ ಮಾಡತ್ತಿರಲ್ಲ, ಅದಕ್ಕೋಸ್ಕರ.
ನಾವು ಸಣ್ಣವರಿದ್ದಾಗ ನೋಡ್ತಿದ್ದೇವಿ ಛೋಟಾ ಭೀಮ. ನಾವು ಸಣ್ಣವರಿದ್ದಾಗ ನೋಡ್ತಿದ್ದೇವಿ ನಾವು ಛೋಟಾ ಭೀಮ. ಇಡೀ ಇಂಡಿಯಾದಾಗೆ ಹೈಲೈಟ್ ಅಲ್ಲ ನಮ್ಗೆ ಉತ್ತರ ಕರ್ನಾಟಕ ರೈಡರ್ಸ್ ಟೀಮ್.
ಅಣ್ಣ ಹಂಸಲೇಖರು ಈ ತರ ಬರಲ್ಲ.
ಸರ್ಕಾರದವ್ರಿಗೆ ಮೋಸ್ಟ್ಲಿ ಹಣ ಬೇಕಾದಾಗೆಲ್ಲ ಕಾಡ್ ನಾಶ ಮಾಡ್ತಾರೆ. ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ನಮ್ಮ ಜನರನ್ನು ಒಬ್ಬೊಬ್ಬರನ್ನು ಸಾಯಿಸ್ಕೊಂಡು ಹೋಗ್ಬಿಡ್ತಾರೆ, ಯಾರ್ಯಾರ ಕಡೆ ರೊಕ್ಕ ಐತಿ ಯಾರ್ಯಾರ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ ಕೇಸಿ. ನೀವು ಯಾರೆಲ್ಲ ಈ ವಿಡಿಯೋ ನೋಡತ್ತೀರಿ, ನಿಮಗೊಂದೆಲ್ಲರಿಗೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಈಗ ಇನ್ನೊಂದ್ ಸ್ವಲ್ಪ ದಿನ ಬಿಟ್ರೆ ಈ ಕಾಡವನ್ನ ಫುಲ್ ನಾಶ ಮಾಡ್ಬೋದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಗಳು. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ಹೇಳುದು ಏನಪ್ಪಾ ಅಂತ ಹೇಳಿದ್ರೆ, ದಯವಿಟ್ಟು ನಿಮ್ ಫೋನ್ಯಾಗ ನಿಮ್ಮ ಕ್ಯಾಮ್ರಾನ್ಯಾಗ ಆಲ್ಮೋಸ್ಟ್ ಆಗಿ ಎಲ್ಲವನ್ನು ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಂದ್ರ ನಿಮ್ ಮುಂದೆ ಬರೋ ಪೀಳಿಗೆಯನ್ನ ನಿಮ್ಮ ಮಕ್ಕಳಿಗನ್ನ ನಮ್ಮ ಕರ್ನಾಟಕನಾಗೂ ಇಂಥ ಒಳ್ಳೆ ಪ್ರಶಾಂತವಾದ ಕಾಡುಗಳಿದ್ದು ಅಂತ ಹೇಳಿ ಕೇಸಿ ಅವ್ರಿಗಾರ ತೋರ್ಸಕರ ಬರ್ತೈತಿ. ಈ ನಮ್ಮ ಸರ್ಕಾರ ಬೆಳಿತಿರೋ ಸ್ಪೀಡ್ ನೋಡಿದ್ರ ಕಾಡು ಇನ್ನೊಂದ್ ಸ್ವಲ್ಪ ದಿನಕ್ಕೆ ಫುಲ್ ನೆಲ ಸವನ ಆಗ್ತೈತೆ ಅನ್ನೋ ಅನಿಸ್ತೈತಿ ನನಗೆ. ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆ ನಾವು ಮಾತಾಡೋದಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಮಾತಾಡ್ಬೇಕು. ಈ ಯೋಜನೆಯನ್ನು ಇಲ್ಲಿಗೆ ನಿಲ್ಲಿಸ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಇಂಥ ಒಳ್ಳೆ ಕಾಡು ಸ್ವರ್ಗವನ್ನ ದಯವಿಟ್ಟು ನಾಶ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನನ್ನ ಪರವಾಗಿ ಮತ್ತು ನಮ್ಮ ಕರ್ನಾಟಕ ಜನರ ಪರವಾಗಿ, ನನ್ನ ಪರವಾಗಿ ಮತ್ತು ಕರ್ನಾಟಕ ಜನರ ಪರವಾಗಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಕೊಳತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಶರಾವತಿ ಪಂಪ್ ಸ್ಟೋರೇಜ್ ಅನ್ನ ಆಯೋಜನ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಎಷ್ಟೋ ಕಾಡುಗಳು ಮತ್ತು ಎಷ್ಟೋ ಮನೆಗಳು ನಾಶ ಆಗ್ತಾವ ಮತ್ತು ಎಷ್ಟೋ ಗಿಡ ಮರಗಳು ನಾಶ ಆಗ್ತಾವು, ಅದಕ್ಕೋಸ್ಕರ ಹೇಳತ್ತೀನಿ.
ಗಾಯ್ಸ್, ಪುಕ್ಸೆಟಿ ನೀರ್ನಾಗ ಸ್ವಿಮ್ಮಿಂಗ್ ಪೂಲ್ನಾಗ ಜಳಕ ಮಾಡೋದು ಹೆಂಗ ಅಂತ ಹೇಳಿ ತೋರಿಸ್ಕೊಡ್ತೀನಿ ಬರ್ರಿ ನಿಮಗೆ. ನೀ ರೆಡಿ ಆಗ್ಲಿಲ್ಲ ಅವಡೆ. ಗಾಯ್ಸ್, ಇದು ಎಲ್ಲ ನಮ್ಮ ರೂಮ್ನಾಗಿರೋ ಅಣ್ಣಂದಿರು. ಇವರು ಸಹ
ನಾನು ಒಬ್ಬದೇ ತಮ್ಮ, ಅವರೆಲ್ಲರೂ ಅಣ್ಣವರು. ನಾನು ಸ ವಯಸ್ಸಿನ ಸಣ್ಣ ಆಗ್ತದೇನೆ ಅವ್ರಿಗಿನ್ನ.
ಇವರು ಸಹ ದೊಡ್ಡವ್ರು ಅದಾರ. ಆ ಅಣ್ಣಗ ಆ ಅಣ್ಣಗ ಭಾಳ ಸ್ಮೈಲ್ ಇಷ್ಟ ಆಗ್ಬಿಟ್ಟೈತಂತ ಅವ್ರದ್ದು, ಹಂಗಾಗಿ ಕರೀದಿ.
ನನಗೆಲ್ಲ ಹುಡುಗಿ ಕರ್ನಾಟಕದ ಹುಡುಗಿಯರಿಗೆ ಇವು ಇಷ್ಟ ಆಗೈತೆ ಅಂತ
ಏ
ಇಷ್ಟ ಆಗಲ್ಲ. ಎದಕ್ಕೆ?
ಅಣ್ಣ, ನಾ ಹುಡುಗ ಅದ.
ನೀವು ಹುಡುಗ ಅದೀಯ ಅದಕ್ಕೆ? ಅಲ್ಲ, ನಾನು ಹುಡುಗ ಇದೀನಿ.
ಅಲ್ಲ ಬ್ರೋ, ಯಾಕೆ ಹಂಗಂತಿದ್ಯ ಅಂತ ನಾನು.
ಅಲ್ಲ, ಮತ್ತೆ ಅದೇ ಹೇಳಕತ್ತೀನಿ, ನಾನು ಹುಡುಗ ಇದೀನಿ, ಬಟ್ ಹುಡುಗಿಯರಿಗೆ ಇಷ್ಟ ಆಗತ್ತೆ ಅಂತ ಹೇಳಕತ್ತೀನಿ ನಾನು. ನನಗೆ ಇಷ್ಟ ಆಗಿದೆ ಅಂತಂದಿಲ್ಲ ಅವ. ಹುಡುಗಿಯರಿಗೆ ಇಷ್ಟ ಆಗತ್ತೆ ಸ್ಮೈಲ್ ಕೊಡಂತಂದೆ ನಾನು ಅಷ್ಟೇ ಹೊರತು ನನಗೆ ಇಷ್ಟ ಆಗಿದೆ ಅಂತ
ಹುಡುಗಿಯರು. ಓ
ಹುಡುಗಿಯರಿಗೆ ಇಷ್ಟ ಆಗತ್ತಲ್ಲ, ಇವ್ರಿಗೆ ಕೊಟ್ರೆ ಇವ್ರು ಮತ್ತೆ ಹುಡುಗಿಯರು ಜಾಸ್ತಿ ಇದು ಮಾಡ್ತಾರೆ ಅಂತ.
ಹೇಳಿಲ್ಲ. ಹಾ, ನಾನು ಹೇಳ್ದೆ ಹಂಗೆ.
ಓಕೆ.
ಆಕ್ಚುಲಿ ನನಗೆ ಇಷ್ಟ ಆಗಿದೆ ಅಂತಂದಿಲ್ಲ ನಾನು, ಹಂಗಂದಿಲ್ಲ ನಿಮಗೆ. ನಾನು ಬಾಡಿ ಕೊಡಂತಂದೆ ನಾನು ಅಷ್ಟೇ. ಅದಕ್ಕೆ
ಗೈಸ್, ಆಗಳೇ ಅಣ್ಣ ಅವ್ರು ಅಂದಿದ್ರು ವಿಡಿಯೋನಾಗ ತೊಗೊಂಡಿಲ್ಲ ಅಂತೇಳಿ. ಅಣ್ಣ, ವಿಡಿಯೋನಾಗ ತೊಗೊಂದಿನಿ.
ಈ ತಗೊಂಡೆ.
ಹಾಂ, ಓಕೆ ಅಲ್ಲ,
ಹ್ಮ್ ಅವಾಗ ಟೀ ಕುಡಿಯಕ್ಕೆ ಬರ್ತಿತ್ತು ಮಂಗಳೂರಿಗೆ.
ಅಲ್ಲ ರೆಡ್ ಅಲ್ಲ ರೆಡ್ ಲೇಬಲ್ ತಗೊಳಕರ ತಗೊಂಡ್ರಿ ಅಂತಂದ್ರೆ ರೆಡ್ ಬುಲ್ ಕುಡಿಯಕರ ತಗೊಂತಿರಲ್ಲ.
ಬರ್ರಿ, ಬಂದ್ರೆ ಒಂದು ಫೋನ್ ಹಚ್ಚ್ರಿ.
ರೆಸಾರ್ಟ್ಲಿಂತ್ರ ಖಾಲಿ ಮಾಡ್ಕೇಸಿ ರಿಟರ್ನ್ ಬರ್ಬೇಕಾದ್ರೆ ನಮ್ಮ ರೋಡ್ ಮೇಲೆ ಆಕ್ಸಿಡೆಂಟ್ ಆಗಿತ್ತು. ಎರಡು ಕಾರ್ ನಡುವೆ ಡಿಕ್ಕಿಗಳಾಗಿದ್ದು, ಎರಡು ಗಾಡಿ ಚಿಪ್ಪಾಡಿ ಆಗಿದ್ದು ಮುಂದ್ಲಿಂತ್ರ. ಹಂಗೆ ನಾವೀಗ ಎಲ್ಲೋ ಆತೀವಿ ಅಂತ ಹೇಳಿ ನಿಮಗೆ ಹೇಳ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಟ್ರಿಪ್ ಎಲ್ಲ ಮುಗಿಸ್ಕೇಸ್ ಫೈನಲಿ ನಾವು ನಮ್ಮ ಊರ ಕಡೆ ಅಂದ್ರೆ ನಾವು ನಮ್ಮ ಮಂಗಳೂರು ಕಡೆ ಹೊಂಟಿವಿ. ಇಷ್ಟೆಲ್ಲ ಟ್ರಿಪ್ ಎಂಜಾಯ್ ಆತ. ಹಂಗೆ ಶರಾವತಿ ನದಿ ಬಗ್ಗೆನೂ ಮಾತಾಡಿದೀವಿ, ಶರಾವತಿ ಪಂಪ್ ಸ್ಟೋರೇಜ್ ಬಗ್ಗೆನೂ ಮಾತಾಡಿದೀವಿ. ಹಂಗೆ ಈಗ ನಮ್ಮ ಮನೆಗೆ ನಾವು ಹೋಗಲೇಬೇಕು. ಎಷ್ಟೊಂದ್ರು ಪ್ರತಿದಿನ ಇಲ್ಲೇ ಇದ್ದ ಕೇಸ್ ಅದ್ರ ಬಗ್ಗೆ ಮಾತಾಡೋಕ್ಕಾಗಂಗಿಲ್ಲ. ಬರ್ರಿ, ರೋಡ್ನ್ಯಾಗ ಹಂಗೆ ಹೋಗ್ಕೊಂತ ಹೋಗ್ಕೊಂತ ನಿಮಗೆ ಇನ್ನೊಂದು ಸ್ಟೋರಿಯನ್ನು ಹೇಳ್ಬೇಕು ನಾನು. ಅದು ಯಾ ಅದು ಯಾವ ಸ್ಟೋರಿ ಅಂತ ಹೇಳಿ ಕೇಸ್ ಆ ಪ್ಲೇಸಿಗೆ ಹೋದ ತಕ್ಷಣ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಂತ.
ಇಲ್ಲೇ ಬಂದು ಚಹಾ ಕುಡಿದ ಕೇಸ್ ಇಲ್ಲಿ ಸ್ಟಿಕ್ಕರ್ ಹಾಕಿ ಹೋಗಿವ್ ನಮ್ದು. ಇಲ್ಲಿ ಬಂದು ಎಲ್ಲ ಯಲ್ಲಾಪುರ್ ಘಾಟ್ ಸೆಕ್ಷನ್ ಹೋಗೋ ರೂಟಿಗಿಲ್ಲ ಸ್ಟಿಕ್ಕರ್ ಐತಿ. ಇಲ್ಲೆಲ್ಲರೂ ಬಂದು ಚಹಾ ಕುಡೀರಿ.
ಇದೇ ಟೆಂಪಲ್ ಬಗ್ಗೆ ನಾನು ನಿಮಗೆಲ್ಲರಿಗೂ ಒಂದು ಸ್ಟೋರಿ ಹೇಳ್ತೀನಿ ಅಂದಿದ್ದು. ಇದೇ ಟೆಂಪಲಿಗೆ ಏನಾರು ನೀವು ಕೈ ಮುಗಿದ ಕೇಶ್ ಘಾಟ್ ಸೆಕ್ಷನ್ ಇಳಿಯೋದಾಗ್ಲಿ ಹತ್ತುದಾಗ್ಲಿ ಅಕಸ್ಮಾತ್ ಮಾಡ್ಲಿಕ್ಕಂದ್ರ ನಿಮ್ ಗಾಡಿ ಬ್ರೇಕ್ ಫೇಲ್ ಆಗ್ತಾವಂತ. ಯಾಕಪ್ಪ ಅಂತ ಹೇಳಿದ್ರ ಅಲ್ಲಿರುವ ನೆಗೆಟಿವಿಟಿಯನ್ನ ಎಲ್ಲ ದೇವ್ರಿಗೆ ಕೈ ಮುಗಿದ ಕೇಶ್ ಹೋಗ್ಬಿಟ್ರ ಮುಂದೆ ಯಾವ್ದೋ ನೆಗೆಟಿವಿಟಿ ಬಂದ್ರು ಸಹ ನಿಮ್ ಗಾಡಿಯನ್ನ ಬ್ರೇಕ್ ಫೇಲ್ ಮಾಡೋದಾಗ್ಲಿ, ಆಲ್ಮೋಸ್ಟ್ ಆಗಿ ನಿಮ್ ಗಾಡಿದ ಬಂದ್ ಬೀಳೋದಾಗ್ಲಿ ಅದು ಯಾವ್ದೋ ಆಗಂಗಿಲ್ಲ. ನಮ್ಮ ಇದು ಎಕ್ಸ್ಪೀರಿಯನ್ಸ್ ಆಗಿರೋ ನಮ್ಮ ರವಿ ನನಗೆ ಹೇಳಿದ ಮಾತಿದೆ, ಅದಕ್ಕೋಸ್ಕರ ನಾ ನಿಮಗೆಲ್ಲರಿಗೆ ಹೇಳತ್ತೀನಿ. ಅಲ್ಲಿ ಬಂದವರು ಎಲ್ಲ ಹೋದವರೆಲ್ಲರೂ ಕೈ ಮುಗಿದ ಕೇಸಿ ಘಾಟ್ ಸೆಕ್ಷನ್ ಇಳಿಯೋದಾಗ್ಲಿ ಹತ್ತೋದಾಗ್ಲಿ ಹಂಗಂತ ಹೇಳ್ಕೇಸಿ ನೀವು ಏನಾರು ಕೈ ಮುಗಿಲಾರ್ದು ಹೋಗಕ್ ಹೋಗ್ಬೇಡ್ರಿ. ದಯವಿಟ್ಟು ಆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ ಕೇಸಿ ಬರ್ರಿ. ಯಾಕಂದ್ರ ಯಾವ ಟೈಮಿಗೆ ಏನಾಗ್ತೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಯಾಕಂದ್ರ ಆ ರೋಡ್ ಮೇಲೆ ಇದ್ದಿದ್ದೆಲ್ಲ ನೆಗೆಟಿವಿಟಿ ಅಲ್ಲೇ ದೇವ್ರ ಏನೋ ಆಗ್ಲಾರ್ದಂಗೆ ಕಾಪಾಡ್ತಾನ. ಹಂಗ ನಿಮಗೆ ಈ ವಿಡಿಯೋ ಏನಾರು ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಮುಂದಿನ ವಿಡಿಯೋನಾಗ ಸಿಗ್ತೀನಂತ. Peace out guys.